ಏನೇನ್ ಸ್ವರೂಪದ್ದು ಬರುತ್ತಪ್ಪ ನಿಮ್ಗೆ RRT ಅಲ್ಲಿ?
ಸರ್, ತಿದ್ದುಪಡಿದು ಜಾಸ್ತಿ ಬರುತ್ತೆ ಸರ್. ಆಮೇಲೆ ಈ ತಿದ್ದುಪಡಿದು ಎಂಟೈರ್ RTCಲಿ ಯಾವ್ಯಾವ ಕಾಲಮ್ ಇರುತ್ತೆ ಸರ್, ಅಷ್ಟು ತಿದ್ದುಪಡಿನೂ RRಗೆ ಬರುತ್ತೆ ಸರ್. ಹೆಸರದ್ದು, ವಿಸ್ತೀರ್ಣದ್ದು, ಬಾಡಿದು.
ಈಗ 17ನೇ ತಾರೀಕು ಮೇನಲ್ಲಿ ನಿಮ್ಗೆ ಅರ್ಜಿ ಕೊಟ್ಟಿದ್ದಾರೆ, ನಿಂಗರಾಜು ಬಿನ್ ಲೇಟ್ ರಾಚಪ್ಪ ಪಾಣಿ ತಿದ್ದುಪಡಿ ಮಾಡಲು ಕೋರಿ ಅಂತ. ಈಗ ಇದರ ನಿಮ್ಮ ಪ್ರಕಾರ ಇಲ್ಲಿವರೆಗೂ ಕೂಡ ಏನೂ ಆಕ್ಷನ್ ಆಗಿಲ್ಲ. ಈಗ ತಿದ್ದುಪಡಿ ಮಾಡಬೇಕು ಮಾಡಬಾರ್ದು ಅನ್ನೋದನ್ನ ಇತ್ಯರ್ಥ ಮಾಡೋದಕ್ಕೆ ಏನು ಆಯ್ತು? ಒಂದ್ ತಿಂಗಳು ತಗೊಳ್ಳಿ, 2 ತಿಂಗಳು ತಗೊಳ್ಳಿ, ಮೇ ಆಗಿ ಮೇಯಿಂದ ಫೆಬ್ರವರಿವರೆಗೂ ಬಂದಿದ್ದೀವಿ, ಇಲ್ಲಿವರೆಗೂ ಡಿಸಿಷನ್ ಇದ್ದಂಗೆ ಕಾಣ್ತಾ ಇಲ್ಲ ನಿಮ್ಮ ರೆಕಾರ್ಡಲ್ಲಿ. ತಿದ್ದುಪಡಿ ಮಾಡಕ್ಕೆ ನಿಮ್ಗೆ ಆ ಪವರ್ ಇದೆಯೋ ಇಲ್ವೋ ಅಷ್ಟನ್ನ ತೀರ್ಮಾನ ಮಾಡಿದ್ರೆ ಮುಗೀತು. ಇಲ್ಲ ಅಂದ್ರೆ ನೆಕ್ಸ್ಟ್ ಅವ್ರು ಹೋಗಿ AC ಹತ್ರ ಕೇಸ್ ಹಾಕೋತಾರೆ. ಅಷ್ಟನ್ನ ಮಾಡೋದಕ್ಕೆ ಏನ್ ಕಷ್ಟ? 17ನೇ ತಾರೀಕು ಮೇಗೆ ಎಂಟ್ರಿ ಇದೆ, ನಿಂಗರಾಜು ಬಿನ್ ಲೇಟ್ ರಾಚಪ್ಪ, ಇನ್ನೋವರೆಗೂ ಅದನ್ನ ಆಗಿಲ್ಲ. ಏನ್ ಸರ್ ಹೇಳಿ ಈಗ?